ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅಂತಿದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಆ ಗಿಡ ಮರ ಬಳ್ಳಿಗಳಲ್ಲಿ ನಾನಾ ರೀತಿಯ ನಮಗೆ ಬೇಕಾದಂತಹ ರಸಾಯನಗಳು, ಬೇಕಾದಂತಹ ಅನೇಕ ರೀತಿಯ ವಿಟಮಿನ್ಸು, ಮಿನರಲ್ಸು ಇವೆಲ್ಲ ಈ ಗಿಡ ಮರಗಳಲ್ಲಿದೆ. ಅದಕ್ಕೆ ಏನಾಗ್ಬೋದು, ನಾವು ಅದನ್ನು ಉಪಯೋಗಿಸ್ಕೊತಾ ಇಲ್ಲ. ಅದನ್ನು ಉಪಯೋಗಿಸ್ಕೋಬೇಕು. ನಾವು ಏನು ಮಾಡ್ತಾಯಿದ್ದೀವಿ, ಈ ರಾಸಾಯನಿಕ ತಿಂಡಿಗಳು, ರಾಸಾಯನಿಕ ಇವೆಲ್ಲ ಯೂಸ್ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದೀವಿ. ನಮ್ಮ ಪ್ರಕೃತಿಯಲ್ಲಿ ಪ್ರತಿಯೊಂದು ಗಿಡ ಮರ ಬಳ್ಳಿ ಎಲ್ಲನೂ ಇದೆ. ಆದರೆ ಅದನ್ನು ನಾವು ಸಕ್ರಮವಾಗಿ ಬಳಸ್ಕೊತಾ ಇಲ್ಲ. ನಾವು ಈ ಮೂಳೆ ಗಟ್ಟಿ ಆಗಬೇಕಂದ್ರೆ, ಮೂಳೆ ಮುರಿತ ಮತ್ತೆ ಅದು ಕಟ್ಟಬೇಕಂದ್ರೆ, ಅಂದರೆ ಜಾಯಿಂಟ್ ಮತ್ತೆ ಕಟ್ಕೋಬೇಕಂದ್ರೆ, ಇವಕ್ಕೆಲ್ಲ ದಿವ್ಯ ಔಷಧಿ ಅಂದರೆ ಇದು ವಂಗರವಳ್ಳಿ ಅಂತ, ಮಂಗರವಳ್ಳಿ ವಂಗರವಳ್ಳಿ ಅಂತ ಕರೀತಾರೆ. ಈ ಬಳ್ಳಿ, ಈ ಬಳ್ಳಿಯನ್ನು ನಾವು ಶೇಖರಿಸಿಕೊಂಡು ನೋಡಿ, ಈ ಥರ ಟೆಂಡರ್ ಇದ್ದರೆ ಅದನ್ನು ನಾರು ಎಂಬುದು ತೆಗೆಯಬೇಕಾಗಿಲ್ಲ. ಇಂಥ ಸ್ವಲ್ಪ ಬತ್ತಿದ್ದರೆ ಇದನ್ನು ನಾರನ್ನು ತೆಗೆದು ಅದನ್ನು ತುಪ್ಪದಲ್ಲೋ ಸ್ವಲ್ಪ ಎಣ್ಣೆಯಲ್ಲೋ ಹಾಕಿ ಹುರಿಸಿ ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಮತ್ತು ಹಸಿಮೆಣ್ಸಿಕಾಯಿ, ಮೆಣ್ಸಿಕಾಯಿ ಇವೆಲ್ಲ ಹಾಕಿ, ಅದು ಸ್ವಲ್ಪ ಕೊಬ್ಬರಿ ಇವೆಲ್ಲ ಹಾಕಿ ಹುರಿಸಿ, ಮತ್ತು ಸ್ವಲ್ಪ ಕಡಲೆ ಬೀಜ ಅಥವಾ ಕಡಲೆ ಪಪ್ಪು ಹಾಕಿ ಚಟ್ನಿ ಥರ ಮಾಡಿ ಸೇವನೆ ಮಾಡುತ್ತಾ ಬಂದರೆ ಸ್ನೇಹಿತರೆ, ಇದು ತಿನ್ನಲಿಕ್ಕೂ ಯೋಗ್ಯ, ಭಾರಿ ಚೆನ್ನಾಗಿರ್ತದೆ, ಟೇಸ್ಟು ಇರ್ತದೆ. ಮತ್ತು ಮೂಳೆಗೆ ಸಂಬಂಧಪಟ್ಟ ಏನೇ ಕಾಯಿಲೆಗಳಿರಲಿ ಅದನ್ನು ತೊಲಗಿಸುತ್ತೆ. ಮತ್ತು ಮೂಳೆ ಮುರಿತಾ ಇದ್ದರೂ ಸಹ ಅದನ್ನು ಜಾಯಿಂಟ್ ಮಾಡೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಈ ವಂಗರವಳ್ಳಿ ಅಷ್ಟು ನಮಗೆ ಉಪಯುಕ್ತಕರ. ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಿ. ನಮಸ್ಕಾರ ಸ್ನೇಹಿತರೆ.